ಮಿತ್ರ ತನಿಷಾ ಮತ್ತು ವರ್ತೂರವರು ಮಾತಾಡೋದು ಆಡಿಯೋ ಈಗ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಹಾಗಾದ್ರೆ ಏನೇನು ಮಾತಾಡಿದ್ದಾರೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂದು ತನಿಷಾ ಅವರು ನಾಮಕರಣಕ್ಕೆ ಕೂಡ ಬಂದಿದ್ದರು. ಹೌದು, ವರ್ತೂರ್ ಸಂತೋಷ್ ಅವರ ಅಕ್ಕನ ಮಗಳ ನಾಮಕರಣಕ್ಕೆ ಇಂದು ಬಂದಿದ್ದರು. ಅಲ್ಲಿ ತುಂಬಾ ಖುಷಿಯಾಗಿ ನೋಡಿದ್ರು ಈ ಜೋಡಿನ. ಅಲ್ಲಿ ಎಷ್ಟೋ ಜನ ಬೆಂಕಿ ಬೆಂಕಿ ಅಂತ ಜೋರಾಗಿ ಕೂಗಲು ಶುರು ಮಾಡಿದರು. ಆಗ ಅಲ್ಲೇ ನೀವು ಕೆಲವರು ಇದ್ದವರು ವರ್ತೂರ್ ಮತ್ತು ಬೆಂಕಿ ಒಂದಾಗ್ಬಿಟ್ರೆ ಸೂಪರ್ ಆಗಿರುತ್ತೆ ರಿಯಲ್ ಲೈಫ್ನಲ್ಲಿ ಅಂತ ಹೇಳಿ ಕೂಗಲು ಶುರು ಮಾಡಿದ್ರು. ತನಿಷಾ ಅವರು ಹಂಗೆ ನಗ್ನಾಗ್ತಾನೆ ಬಂದರು. ಏ ಹಂಗೆ ಅನ್ಬೇಡ್ರಪ್ಪ, ಬೇಜಾರು ಮಾಡ್ಕೊಳ್ತಾರೆ ಅಂತ ಕೂಡ ಹೇಳಿದ್ರು. ಏನೋ ಫೋನಲ್ಲಿ ಇದೇ ವಿಷಯವಾಗಿ ಮಾತಾಡಿದ್ದಾರೆ. ನಾನು ನೀನು ಜೋಡಿಯಾದರೆ ಚೆನ್ನಾಗಿರುತ್ತೆ ಅಂತ ಎಷ್ಟೊಂದು ಜನ ಅಭಿಮಾನಿಗಳೆಲ್ಲ ಅಂದ್ಕೊಳ್ತಿದ್ದಾರೆ. ಅಂದರೆ ನಾವು ರಿಯಲ್ ಲೈಫ್ನಲ್ಲಿ ಮದುವೆ ಆದರೆ ಚೆನ್ನಾಗಿರುತ್ತೆ ಅಂದಾಗ, ಹ್ಞೂ ನೀನು ಒಪ್ಕೊಂಡ್ರೆ ಹೇಳ್ಬೇಕಾದ್ರೆ ಈಗಲೇ ಬೇಕಾದ್ರೆ ಮದುವೆ ಆಗ್ತೀನಿ ಅಂತೇಳಿ ತನಿಷಾ ಹೇಳ್ತಾರೆ. ಏ ಸುಮ್ಮನಿರಮ್ಮ, ನಂದೇ ನಂಗೆ ಸಾಕಷ್ಟು ಕಮಿಟ್ಮೆಂಟ್ ಇದ್ದಾವೆ, ತಲೆನೋವುಗಳಿದ್ದಾವೆ, ಏನೇನೋ ಪರ್ಸನಲ್ ಲೈಫ್ಗಳು ಪ್ರಾಬ್ಲಮ್ ನಿಂಗೆ ಗೊತ್ತಲ್ಲ ಎಲ್ಲದು, ನಾವೆಲ್ಲ ಸರಿ ಮಾಡಿಸ್ಕೋಬೇಕು, ಅವೆಲ್ಲ ಸರಿಪಡಿಸ್ಕೊಳ್ಳೋ ಗಂಟೆ ಕಷ್ಟ ಇದೆ ನಂದು ಅಂತ ಹೇಳಿ ಹೇಳ್ತಾರೆ. ನಿಜಕ್ಕೂ ನೀನು ಚೆನ್ನಾಗಿದ್ದೇನೆ, ನೀನು ಮದುವೆಗೆ ನಾನು ಕೂಡ ಪುಣ್ಯ ಮಾಡಬೇಕು, ಏನು ಮಾಡೋಕ್ಕಾಗುತ್ತೆ, ಕೆಲವೊಂದು ಕಾಲಘಟ್ಟ ಸರಿ ಆಗಬೇಕು ಅಂತ ಹೇಳಿ ವರ್ತೂರವರು ಮಾರ್ಮಿಕವಾಗಿ ಹಾಗೆ ಮಾತಾಡಿದ್ದಾರೆ. ಹಾಗಾದರೆ ನಿಮ್ಮ ಪ್ರಕಾರ ರಿಯಲ್ ಲೈಫ್ನಲ್ಲಿ ಇಬ್ಬರು ಒಂದಾಗಬೇಕಾ ಬೇಡವಾ? ದಯವಿಟ್ಟು ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ.